Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಎರಡು ಪ್ರೋಮೋ ಬಿಟ್ಟಿದ್ದಾರೆ. ಸೊ ಎರಡು ಪ್ರೋಮೋ ರಿವ್ಯೂ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಎರಡನೇ ಪ್ರೋಮೋ ಮೂರನೇ ಪ್ರೋಮೋದಲ್ಲಿ ಅಂತ ನೋಡ್ಕೊಂಬರೋಣ.
ಸೊ ಗೈಸ್, ಆಕ್ಚುಲಿ ಪ್ರೋಮೋದಲ್ಲಿ ಈಗ ಮಾಲು ಮನೆಯ ವಿಲನ್ ಆಗಿದ್ದಾರೆ ಅಂತ ಕಾಣಿಸ್ತಾ ಇದೆ. ಸೊ ಒಂದು ಕಡೆ
ಹೌದು, ಇವತ್ತು ಆ್ಯಕ್ಚುಲಿ ಸೊ ಬಿಗ್ ಬಾಸ್ ಅವರು ಒಂದು ನಾಮಿನೇಷನ್ ಆಕ್ಟಿವಿಟಿ ಕೊಟ್ಟಿದ್ದಾರೆ, ನಾಮಿನೇಷನ್ ಪ್ರಕ್ರಿಯೆ ಅಂತಲೇ ಹೇಳ್ಬೋದು. ಇದರಲ್ಲಿ ಆ್ಯಕ್ಚುಲಿ ಬೆಳಗ್ಗೆ ನೀವು ಪ್ರೋಮೋದಲ್ಲಿ ನೋಡಿರ್ತೀರಾ, ಸೊ ಬಕೆಟಲ್ಲಿ ತೊಗೊಂಡು ನೀರು ಹಾಕುವಂಥದ್ದು, ಗಂಜಲ ಹಾಕುವಂಥದ್ದು, ಸೊ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ.
ಸಗಣಿ ನೀರ್ನ
ಇದು ಎರಡು ಪ್ರೋಮೋಗಳು ಕಂಟಿನ್ಯೂಷನ್ ಪಾರ್ಟ್ ಅಂತ ಅನ್ಸುತ್ತೆ. ಎರಡನೇ ಪ್ರೋಮೋದಲ್ಲಿ ಆ್ಯಕ್ಚುಲಿ ರಾಶಿಕಾ ಅವ್ರಿಗೆ ಆಲ್ರೆಡಿ ಬೆಳಗ್ಗೆ ಪ್ರೋಮೋದಲ್ಲಿ ನೀರು ಹಾಕಿರ್ತಾರೆ. ಸೊ ಇನ್ನು ಮಾತು ಕಂಟಿನ್ಯೂಷನ್ ಆಗ್ತಾ ಇರುತ್ತೆ. ರಾಶಿಕಾ ಅವ್ರು ಹೇಳ್ತಾ ಇರೋದು ಏನಂತಂದರೆ, ಕಸ ಅದೇ ಕಸ ಹಾಕಿರ್ತಾರೆ, ಯಾವಾಗಲೂ ನನ್ನ ಟಾ ಮಾಡೋರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಬಾತ್ರೂಮಲ್ಲಿ ಸೂರಜ್ ಹತ್ರ ಮಾತಾಡ್ತಾ ಇರ್ತಾರೆ
ಕಸ ಹಾಕಿರ್ತಾರೆ ನೀರಲ್ಲ. ಸೊ ಇಲ್ಲಿ ಇನ್ನೊಂದ್ ಕಡೆ ಮಾಡೋರು ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ, ಅಭಿಷೇಕ್ ಜೊತೆ ಮಾತಾಡ್ತಾ ಇರ್ತಾರೆ, ಎಲ್ಲೋ ಎಲ್ಲೋ ಎಲ್ಲ ಬೇಜಾರು ಮಾಡ್ಕೊಂಡ್ರೇನೋ ಅಂದ್ರೆ.
ಅಭಿಷೇಕ್ ಜೊತೆ. ಹ್ಮ್
ಇನ್ನೊಂದ್ ಏನಂತಂದ್ರೆ ಆಕ್ಚುಲಿ ಮಾಲು ಅವ್ರು ನೇರ ನುಡಿಗರು. ನನ್ನ ಪ್ರಕಾರ ಅವ್ರು ಏನು ಹಿಂದೆ ಮುಂದೆ ಮಾಡಿದ್ ನಾನು ಎಲ್ಲೂ ಕೂಡ ನೋಡಿಲ್ಲ.
ಹೌದು.
ಅಂಡ್ ಅವ್ರು ಇವಾಗ ಓಪನ್ ಅಪ್ ಆಗ್ತಿದ್ದಾರೆ. ಅಂಡ್ ಎಸ್ಪೆಷಲಿ ಅವ್ರಿಗೆ ಕ್ಯಾಪ್ಟನ್ಶಿಪ್ ಸಿಕ್ಕಿದ್ಮೇಲೆ ನಮ್ಮ ಅನಿಸಿಕೆ ಏನಂತಂದ್ರೆ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದಾರೆ ಅಂತ ಅನ್ನಿಸ್ತು.
ಹ್ಮ್
ಬಟ್ ಜಾನ್ವಿ ಅವರ ಅಭಿಪ್ರಾಯ ಏನಪ್ಪಾ ಅಂತಂದ್ರೆ ಕ್ಯಾಪ್ಟನ್ಶಿಪ್ ಸಿಕ್ಕಿದ್ಮೇಲೆ ದಡ್ಡನ್ ಕೈಯಲ್ಲಿ ರಾಜ್ಯ ಸಿಕ್ತಂಗಾಯ್ತು ಅಂತ ಹೇಳ್ತಾ ಇದಾರೆ.
ಎಸ್, ಬರೋಣ ಅದನ್ನ ಎರಡನೇ ಪ್ರೋ ಮೂರನೇ ಪ್ರೋಮೋದಲ್ಲ ಇದೆ.
ಈ ಸ್ಟೇಟ್ಮೆಂಟು ನೀವು ಒಪ್ಕೊಳ್ತೀರಾ ಗೈಸ್?
ಸೊ
ಮಾಲು ಅವ್ರಿಗೆ ಕ್ಯಾಪ್ಟನ್ಸಿ ಸಿಕ್ಕಿದ್ದು ದಡ್ಡನ ಕೈಯಲ್ಲಿ ರಾಜ್ಯ ಸಿಕ್ದಂಗೆ ಆಯ್ತಾ? ನೀವು ಫಸ್ಟ್ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್, ಆ್ಯಂಡ್ ಆ್ಯಕ್ಚುಲಿ ಇಲ್ಲಿ ಅಭಿಷೇಕ್ ಅವ್ರ ಹತ್ರ ಇನ್ನೊಂದು ಮಾತಾಡ್ತಾರೆ. ಸೊ ಅವ್ರು ಮಾಡೋರು, ಸೊ ನನಗೆ ಇನ್ನೂ ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಅವ್ರ ಬಗ್ಗೆ ಅಂದರೆ ಲೈಕ್ ಇನ್ನೂ ಏನೋ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡು ನಾನು ಹೇಳ್ತಿದ್ದೆ, ಸೊ ನಂಗೆ ಟೈಮ್ ಇರಲಿಲ್ಲ ಅವ್ರ ಬಗ್ಗೆ ರೀಸನ್ ಕೊಡೋದಕ್ಕೆ ಅಂತ ಕೂಡ ಹೇಳ್ತಾರೆ ಇಲ್ಲಿ. ಪರವಾಗಿಲ್ಲ, ಅಭಿಷೇಕ್ ಅವರು ತಲೆ ಕೆಡಿಸ್ಕೊಡ ಅಂತ ಹೇಳ್ತಾರೆ ಇಲ್ಲಿ.
ಸೊ ಇಷ್ಟೇ ಇದು ಆಕ್ಚುಲಿ ಸೀನ್ ಏನಂತಂದ್ರೆ ಅದೇ ಬೆಳಗ್ಗೆ ಕಸ ಎಸ್ತಿದ್ದಕ್ಕೆ ಒಂದಷ್ಟು ಜಗಳಗಳು ನಡೀತಾ ಇರುತ್ತೆ.
ಹ್ಞೂ ಎರಡನೇ ಪ್ರೋಮೋದಲ್ಲಿ ಬಿಟ್ಟಿರೋದು ಅದು.
ಅದು ಇವತ್ತಿನ ಎಪಿಸೋಡ್ ಗೊತ್ತಾಗುತ್ತೆ. ಎಸ್, ಈ ಇನ್ನೊಂದು ಮೂರನೇ ಪ್ರೋಮೋ ಏನಪ್ಪಾ ಅಂತಂದ್ರೆ ಆಕ್ಚುಲಿ ಇಲ್ಲಿ ಚಿಣಿಮಿಣಿ ನೀರ್ನ ತಗೊಂಬಂದ್ಬಿಟ್ಟು ಜಾನ್ವಿ ಅವ್ರಿಗೆ ಈಗ ಮಾಲು ಅವ್ರು ಹೆಚ್ಚಿಸ್ತಾ ಇದ್ದಾರೆ. ರೀಸನ್ ಇಷ್ಟೇ ಕೊಡೋದವರು, ಆಕ್ಚುಲಿ ನೀವು ಮೇಕಪ್ ಮಾಡ್ಕೊಳ್ತೀರಾ, ಮೇಕಪ್ ಮಾಡ್ಕೊಂಡು ನಾನು ಚೆನ್ನಾಗಿ ಕಾಣಿಸಿದ್ರೆ ಸಾಕು ಅಂತ ಹೇಳ್ತೀರಾ, ಅಡುಗೆ ಮಾಡೋದ್ರಲ್ಲಿ ನೀವು ಲೇಟ್ ಮಾಡ್ತೀರಾ, ಮನೆಯವ್ರಿಗೆ ಊಟ ಬಡಿಸಿದ್ರೆ ಲೇಟ್ ಮಾಡ್ತೀರಾ ಅಂತ ಇಲ್ಲಿ ಮಾಲು ಅವರು ಅವ್ರ ಮೇಲೆ ನೇರ ನುರಿ ಲೈಕ್ ಆರೋಪನ ಮಾಡ್ತಾರೆ.
ಹೌದು. ಹ್ಞೂ ಹ್ಞೂ ಹೌದು.
ಬಟ್ ಇಲ್ಲಿ ಒಂದು ಒಂದು ಸೀನ್ ಕಟ್ಟಾಯ್ತು ಅಂತಂದ್ರೆ ನೈಟ್ ಕುತ್ಕೊಂಡು ಗಿಲ್ಲಿ ಆ ಜಾನ್ವಿ ಅವರು ಮತ್ತೆ ಕಾಕ್ರೋಚ್ ಅವರು ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಕಾಕ್ರೋಚ್ ಅವರು ಹೇಳ್ತಾರೆ, ಅಲ್ಲಮ್ಮ ನಿನ್ ಕೈಯಿಂದ ನೀನ್ ಅನ್ನ ತಿನ್ಬಿಟ್ಟು ಅವ್ರು ಹೆಂಗೆ ನಿನ್ಗೆ ಅನ್ನ ಹಾಕಿಲ್ಲ ಅಂತ ಹೇಳ್ತಾರೆ. ಯಪ್ಪ ಅಂದ್ರೆ ಕಂಪ್ಲೀಟ್ಲಿ ಇಲ್ಲಿ ಏನಾಗ್ತದೆ ಅಂತಂದ್ರೆ ಮಾಲು ಅವರು ಏನು ಮನ್ಸಲ್ಲಿತ್ತೋ ಆ ಒಂದು ಮನ್ಸಲ್ಲಿ ಇದ್ದಿದ್ದ ನೇರ ನುಡಿನ ಡೈರೆಕ್ಟ್ ಆಗಿ ಹೇಳಿದ್ರಿಂದ ಇಲ್ಲಿ ವಿಲನ್ ಆಗ್ತಾ ಇದಾರೆ.
ಹ್ಞೂ ವಿಲನ್.
ಬಟ್ ಇಲ್ಲಿ ಇವ್ರು ಯಾವ ತರ ಯಾಕೆ ಆ ಥರ ಪೋರ್ಟ್ರೇಗಳು ತಗೊಳ್ತಾ ಇದಾರೆ, ಮೇ ಬಿ ಇದು ಎಲಿಮಿನೇಷನ್ ಅಲ್ಲ ನಾಮಿನೇಷನ್ ಆಗಿರೋದ್ರಿಂದ ಮೇ ಬಿ ತುಂಬಾ ಪರ್ಸನಲ್ ಆಗಿ ತಗೊಳ್ತಾ ಇದಾರೆ ಏನೋ ಅಂತ ಅನಿಸ್ತಾ ಇದೆ.
ಹ್ಞೂ ಎಸ್, ಇದಾದ ನೆಕ್ಸ್ಟ್ ಜಾ ಈ ಕಡೆ ಅಶ್ವಿನಿ ಮೇಡಮ್ ಅವ್ರನ್ನ ಕರೆಸ್ತಾರೆ. ಅಶ್ವಿನಿ ಮೇಡಮ್ ಅವ್ರಿಗೆ ಕಪ್ಪು ನೀರನ್ನ ಹಾಕ್ತಾರೆ. ಮನಸ್ಸಲ್ಲಿರುವಂಥ ಕಪ್ಪು ಇದನ್ನೆಲ್ಲ ತೆಗೀಲಿ, ನೀವು ತೆಗೀರಿ ಅಂತ ಹೇಳ್ಬಿಟ್ಟು ಒಂದು ರೀಸನ್ ಕೊಡ್ತಾರೆ. ಆ್ಯಂಡ್ ಆ ರಕ್ಷಿತಾ ಅವ್ರ ಬಗ್ಗೆ ಮಾತಾಡ್ತಾರೆ, ಅಷ್ಟು ಚಿಕ್ಕ ಹುಡುಗಿ ಜೊತೆ ಹೋಗ್ಬಿಟ್ಟು ನೀವು ಆ ಥರ ಎಲ್ಲ ಬಿಹೇವ್ ಮಾಡ್ತೀರಾ ಅಂತ ಕೂಡ ರೀಸನ್ ಕೊಡ್ತಾರೆ ಇಲ್ಲಿ.
ಸೊ ಇದಕ್ಕೆ ಅವ್ರು ಏನಂತ ಹೇಳ್ತಾರೆ ಅಂದ್ರೆ, ಅಶ್ವಿನ್ ಜಾ ಅವ್ರಿಗೆ ಆಲ್ರೆಡಿ ನಾನು ಸಾರಿ ಕೇಳಾಯ್ತು, ಸೋತಿದ್ದೀನಿ, ಬಟ್ ಆದ್ರೆ ಮರ್ತಿಲ್ಲ.
ಹ್ಞೂ
ಅಂದ್ರೆ ಇದು ಹೆಂಗೆ ಹೇಳ್ತಾ ಇದಾರೆ ಅಂತಂದ್ರೆ ಲೈಕ್ ನಾನು ಕೆಂಡ ಮುಚ್ಚ ಸಿ ಅವ್ರು ಸಾರಿ ಅದು ಆಕ್ಚುಲಿ ಆ ಥರ ಎಲ್ಲ ಹೇಳಿದ ರೀಸನ್ ಏನು ಅವ್ರು ಏನಂತ ಹೇಳ್ತಾರೆ ಅಂತಂದ್ರೆ ಲೈಕ್ ನಾನು ಮೇ ಬಿ ಸಾರಿ ಕೇಳಿಲ್ಲ ಆಕ್ಚುಲಿ ಅವ್ರ ಹತ್ರ.
ಹೌದು, ಬೂದಿ ಮಿಚ್ಚಿದ ಕೆಂಡ ಥರ ಹೊರಗಡೆ ಇದೆ.
ಬಟ್ ಅಂದ್ರೆ ಏನಂತಂದ್ರೆ ಓಕೆ ಸಾರಿ ಕೇಳಿದೀನಿ, ಮರ್ತೋಗ್ಬಿಟ್ಟಿದೀನಿ, ಬಟ್ ಹಾಗಂತ ಸೋತಿಲ್ಲ, ಸಾರಿ ಕೇಳಿರ್ಬೋದು ಸೋತಿಲ್ಲ ಅಂತ ಹೇಳ್ತಾ ಇದಾರೆ.
ಹ್ಞೂ
ಇಲ್ಲ ಅಂತಂದ್ರೆ ನಿಮ್ಗೆ ಅರ್ಥ ಮಾಡ್ಕೊಳ್ಳಿ, ಫ್ಯೂಚರ್ ಅಲ್ಲಿ ಇನ್ನೊಂದು ವಾರ ಬಿಡ್ಕೊಂಡು ಜಗಳ ಮಾಡುವಂತ ಪಾಸಿಬಿಲಿಟೀಸ್ ಜಾಸ್ತಿ ಇದೆ.
ಹ್ಞೂ ಜಗಳ ಬಂದೇ ಬರುತ್ತೆ.
ಅವರ ಬುದ್ಧಿ ಮತ್ತೆ ಏನು ಅಂತ ಪೋಟ್ರೆ ಮಾಡ್ಕೊಂತ ಇದಾರೆ. ಅಂಡ್ ಇನ್ನೊಂದು ಇಲ್ಲಿ ಪಾಯಿಂಟ್ ಇಲ್ಲಿ ಅಂದ್ರೆ ಫುಲ್ ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ ಯಾಕೆ ಈ ತರ ಹೇಳಿದ್ರು ಅಂತ.
ಹೌದು. ಆ್ಯಂಡ್ ಆ್ಯಕ್ಚುಲಿ ಇನ್ನೊಂದು ಹೇಳ್ತಾರೆ ಇಲ್ಲಿ ಮಾಡೋರು, ನಂದು ನಿಂದು ಏನಾದ್ರು ಇದ್ರೆ ಮಾತಾಡಿ, ಬೇರೆಯವ್ರಿಗೆ ಟಾಂಟ್ ಕೊಡೋದನ್ನ ನೀವು ಹೇಳಬೇಡಿ ಅಂತ ಕೂಡ ಹೇಳ್ತಾರೆ ಇಲ್ಲಿ.
ಮಾತಾಡು. ಹೌದು, ಎಕ್ಸಾಕ್ಟ್ಲಿ. ಇದು ಯಾಕೋ ನನಗೂ ಹಂಗೆ ಅನ್ನಿಸ್ತು. ಸಿ, ನೀವು ಬೇರೆಯವ್ರ ಬಗ್ಗೆ ಅವ್ರ ರೀಸನ್ ಸಾವಿರ ಸಿಗುತ್ತೆ ಗುರು. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಮೇ ಬಿ ಮಾಲವ್ರಿಗೆ ಅದು ಗೊತ್ತಾಗಿಲ್ಲ ಅಂತ ಅನ್ಕೊಂತೀನಿ.
ಹ್ಞೂ ಹೌದು, ಅದೇ ಥಿಂಕ್ ಮಾಡೋಕ್ಕೆ ಟೈಮ್ ಇಲ್ಲ ಕೂಡ ಅಂತ ಹೇಳ್ತಾರಲ್ಲ, ಸೊ ಹಂಗಾಗಿ ಮೇ ಬಿ ಆಗಿರ್ಬೋದು.
ಹೌದು ಹೌದು, ಯಾಕಂದ್ರೆ ಕಂಟಿನ್ಯೂಸ್ ಆಗಿ ಈ ಒಂದು ಆಕ್ಟಿವಿಟಿ ಇರೋದ್ರಿಂದ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಒಟ್ನಲ್ಲಿ ಈ ಮಾಳು ಅವ್ರಿಗೆ ಫಸ್ಟ್ ಆಫ್ ಆಲ್ ಕ್ಯಾಪ್ಟನ್ಶಿಪ್ ಕೊಟ್ಟ ಮೇಲೆ ಮೇ ಬಿ ಬಿಗ್ ಬಾಸ್ ಅವರೇ ಇವ್ರ ಮೇಲೆ ಸ್ವಲ್ಪ ಪ್ರೆಷರ್ ಹೇರಿ ಇವ್ರ ಮೇಲೆ ಇವ್ರನ್ನ ವಿಲನ್ ಮಾಡೋ ಥರ ಮಾಡಿ, ಅಂದ್ರೆ ಇವ್ರಿಗೆ ವಿಲನ್ ಅಲ್ಲ ಇವರು, ಬಟ್ ಆ ಮನೆಯವರೇ ಓಪನ್ ಅಪ್ ಆಗಲಿ ಅಂತ ಮನೆಯವ್ರ ವಿರುದ್ಧ ಇವರೇ ಜಗಳ ಆಡೋಕೆ ಆ ಥರ ಒಂದು ಟಾಸ್ಕ್ಗಳನ್ನ ಕೊಡ್ತಾ ಇದಾರೆ.
ಹ್ಞೂ ಓಪನ್ ಅಪ್ ಆಗಲಿ ಅಂತ.
ಆ್ಯಂಡ್ ಟಾಸ್ಕ್ ಅಂತ ಬಂದಾಗ ದಯವಿಟ್ಟು ಬಿಗ್ ಬಾಸ್ ಅವರೇ ನಾನು ಕೇಳ್ಕೊಳ್ಳೋದೇನಂತಂದ್ರೆ, ಆ ಬೆಳಗ್ಗೆ ವಿಡಿಯೋದಲ್ಲಿ ಅದನ್ನೇ ಹೇಳಿದ್ದು, ತುಂಬ ಜನ ಅದಕ್ಕೆ ಸಪೋರ್ಟ್ ಮಾಡಿದ್ರೆ thank you so much guys. Actually ನೀವು ಒಂದು ಕೆಲವೊಂದು ರೀಸನ್ಸ್ಗಳನ್ನ ನಾನು ಹೇಳಿದಾಗ ನೀವು ಸಪೋರ್ಟ್ ಮಾಡಿದಾಗ ನಮಗೂ ನೆಕ್ಸ್ಟ್ ಆ ಒಂದು ಇನ್ಪುಟ್ಸ್ನ ಕೊಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ.
ಹ್ಞೂ
ಟಾಸ್ಕ್ ಏನು ಕೊಡ್ತಾ ಇಲ್ಲ, ಲಾಸ್ಟ್ ವೀಕು ನಿಮ್ಗೆ ಕಂಪ್ಲೀಟ್ಲಿ ಟಾಸ್ಕ್ ಏನೂ ಇಲ್ಲ.
ಹ್ಞೂ
ಈ ವೀಕಲ್ಲಿ ಮಂಡೇ ಓಕೆ ಟಾಸ್ಕ್ ಬೇಡ, ಟ್ಯೂಸ್ಡೇ ಅಟ್ಲೀಸ್ಟ್ ನಾಮಿನೇಷನ್ಸ್ಗೆ ಒಂದು ಟಾಸ್ಕ್ನ ಕೊಡಿ. ಟಾಸ್ಕ್ನ ಕೊಟ್ಟು ಅದರಲ್ಲಿ ಯಾರು ಸೋಲ್ತಾರೋ ಅವಾಗಿಂದ ನಾಮಿನೇಟ್ ಮಾಡಿ.
ಹೌದು. ಏನಕ್ಕೆ ರೀ ಕ್ಯಾಪ್ಟನ್ಗೆ ಯಾಕ್ರಿ ಎಲಿಜಿಬಲ್ ಕೊಟ್ರಿ? ಕ್ಯಾಪ್ಟನ್ ಒಬ್ಬರನ್ನೇ ಡಿಸೈಡ್ ಮಾಡೋಕ್ಕಾಗೋದು ನಾಮಿನೇಷನ್ನ?
ಇಲ್ಲ, ಕ್ಯಾಪ್ಟನ್ ಅವ್ರಿಗೆ ಒಬ್ರನ್ನ ನೀವು ಬೇಕಾದ್ರೆ ನಾಮಿನೇಟ್ ಮಾಡೋ ಪವರ್ ಕೊಡಿ ಡೈರೆಕ್ಟ್ ನಾಮಿನೇಷನ್ಗೆ.
ಹಾಂ, ಡೈರೆಕ್ಟ್ ನಾಮಿನೇಷನ್ ಮಾಡಲಿ, ನಾವು ಡೈರೆಕ್ಟ್ ನಾಮಿನೇಷನ್ಗೆ ಒಂದು ಒಬ್ರನ್ನ ಕೊಡಲಿ.
ಹೌದು, ಯಾಕಂದ್ರೆ ಈಗ ಒಬ್ರಿಗೆ ಪವರ್ ಇದ್ದೇ ಇರುತ್ತೆ ನಾಮಿನೇಷನ್ ಮಾಡುವಂಥದ್ದು.
ಹ್ಞೂ
ಅದು ಕ್ಯಾಪ್ಟನ್ಶಿಪ್ ಕ್ಯಾಪ್ಟನ್ಗೆ ಕೊಟ್ಟಿದ್ದು ತುಂಬಾ ಒಳ್ಳೇದು, ಯಾಕಂದ್ರೆ ಅವ್ರು ಕಷ್ಟಪಟ್ಟು ಅರ್ನ್ ಮಾಡಿರ್ತಾರೆ, ಒಬ್ರನ್ನ ನಾಮಿನೇಟ್ ಮಾಡುವಂಥ ಪಾಸಿಬಿಲಿಟೀಸ್ ಇರಲಿ.
ಹ್ಞೂ ಇಲ್ಲಿ ರಕ್ಷಿತ್ ಅವರಾಗಿದ್ದಾರೆ, ಸಾರಿ ರಾಶಿಕಾ ಅವರಾಗಿದ್ದಾರೆ, ಆ್ಯಂಡ್ ಅಶ್ವಿನಿ ಅವರಾಗಿದ್ದಾರೆ, ಜಾನ್ವಿ ಅವರಾಗಿದ್ದಾರೆ, ಆ್ಯಂಡ್ ಕಾಕ್ರೋಚ್ ಅವರಾಗಿದ್ದಾರೆ, ಧ್ರುವಂತ್ ಅವರಾಗಿದ್ದಾರೆ.
ಜಾನ್ವಿ ಅವರಾಗಿದ್ರೆ ಇವನ್ ರಕ್ಷಿತಾ ಅವರು ಆಗಿರೋ ಥರನೇ ಕಾಣಿಸ್ತದೆ. ಮೇ ಬಿ ಅವರು ಟವಲ್ನ ಹೊಚ್ಕೊಂಡಿರ್ತಾರೆ.
ಹೌದು, ಸೊ ಹಾಂ ಮೇ ಬಿ ಸೊ ಇದು ಟವಲ್ ಏನೋ ಸುತ್ಕೊಂಡಿದ್ದಾರೆ.
ಮೇ ಬಿ ನನ್ಗನ್ನಿಸ್ತಾ ಇರೋದಂದ್ರೆ ರಕ್ಷಿತಾ ಅವ್ರಿಗೂ ಕೂಡ ಬಕೆಟಲ್ಲಿ ನೀರು ಹಾಕಿದ್ದಾರೆ ಅಂತ ಅನಿಸ್ತದೆ. ಸಗಣಿ ಹಾಕಿದ್ರೆ ನೀರು ಹಾಕಿದ್ರೆ ಅದು ಗೊತ್ತಿಲ್ಲ, ಕ್ಲಾರಿಫಿಕೇಶನ್ ಇವತ್ತು ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ.
ಹೌದು, ಒಂದಷ್ಟು ಬಕೆಟ್ಗಳು, ಏಳೆಂಟು ಬಕೆಟ್ಗಳು ಇದ್ದಾವೆ. ಮೇ ಬಿ ಎಂಟು ಜನ ನಾಮಿನೇಟ್ ಮಾಡೋ ಒಂದು ಸಾಧ್ಯತೆ ಜಾಸ್ತಿ ಇದೆ.
ಹೌದು, ಎಂಟು ಜನ ಮಾಡಲ್ಲ, ಇವ್ರಿಗೆ ಪರ್ಸ್ನಲ್ ಆಗಿ ಏನು ಅವ್ರ ಅಭಿಪ್ರಾಯ ಒಂದೊಂದು ಚಿಣಿಮಿಣಿ ಕೊಟ್ಟಿರ್ತಾರೋ ಆ ಒಂದು ತಗೊಂಡು ಹಾಕಿ ಅವರು ನಾಮಿನೇಟ್ ಮಾಡುವಂಥ ಪಾಸಿಬಿಲಿಟೀಸ್ ಇದೆ.
ಹ್ಞೂ ಹೌದು
ಬಟ್ ನಿಮ್ಗೇನ್ ಅನ್ಸುತ್ತೆ ಗೈಸ್, ಈ ಒಂದು ನಾಮಿನೇಷನ್ ಪ್ರಕ್ರಿಯೆ ಪ್ಯೂರ್ಲಿ ಬೇಸ್ಡ್ ಆನ್ ಮನೆ ಪರ್ಫಾರ್ಮೆನ್ಸು ಪ್ಲಸ್ ಆಮೇಲೆ ಟಾಸ್ಕ್ ಪರ್ಫಾರ್ಮೆನ್ಸ್ ಮೇಲೆ ಇರಬೇಕಾ, ಇಲ್ಲಾಂತಂದ್ರೆ ಕ್ಯಾಪ್ಟನ್ಶಿಪ್ಗೆ ಯಾರೋ ಒಬ್ರಿಗೆ ಬಂದಿದ್ದಾರೆ ಅಂತ ಎಲ್ಲರೂ ನಾಮಿನೇಟ್ ಮಾಡೋದು ಸರಿ ಅಂತ ಅನ್ಸುತ್ತಾ? ನೀವು ಫಸ್ಟ್ ಕಮೆಂಟ್ ಮಾಡಿ ತಿಳಿಸಿ.
ಹೌದು.
ಬಟ್ ಪರ್ಸ್ನಲ್ ಆಗಿ ನಮ್ಗೆ ಏನು ಅನ್ಸುತ್ತೆ ಅಂತಂದ್ರೆ, ನೀವು ಆ ಥರ ಮಾಡೋ ಹಾಗಿದ್ರೆ ನೀವೇನಕ್ಕೆ ಸುಮ್ಮನೆ ಲೈಕ್ ಟಾಸ್ಕ್ಗಳು ಕೊಡೋಕೆ ಹೋಗ್ತೀರಾ? ಇದೇ ರೀತಿ ಆಕ್ಟಿವಿಟೀಸ್ ಮಾಡ್ಕೊಂಡು ಬಂದ್ಬಿಡಿ. ಲೈಕ್ ನೆನ್ನೆನೂ ಆಕ್ಟಿವಿಟೀಸ್ ಆಯಿತು, ನೆನ್ನೆ ಬೋರ್ ಎಪಿಸೋಡು
ಹ್ಞೂ ಅಪ್ಪ ಅವ್ರಿಗೂ ಇನ್ನೂ ದುಡ್ಡು ಕಮ್ಮಿ, ಖರ್ಚು ಕಮ್ಮಿ ಆಗುತ್ತೆ. ಸೊ ಹಾಕಿ ಟಾಸ್ಕ್ ಎಲ್ಲ ಕೊಟ್ಟರೆ ಅದೆಲ್ಲ ಅದು ಇದು ಎಲ್ಲ ಅಂತ ತರಬೇಕು ಎಕ್ಸ್ಟ್ರಾ.
ಇವ್ರದ್ದು. ಏನಾಗ್ತದೆ ಗೊತ್ತಾ, ಮಂಡೇ ಟು ವೆಡ್ನೆಸ್ಡೇವರೆಗೂ ಆಕ್ಟಿವಿಟೀಸ್ ಕೊಡ್ತಾರೆ, ಥರ್ಸ್ಡೇ ಆಮೇಲೆ ಅವರು ನಮ್ಮ ಮನೆ ಕಳಪೆ ಅದು ಇದು ಡಿಸೈಡ್ ಆಗುತ್ತೆ, ಫ್ರೈಡೇ ಬಂದ್ಬಿಟ್ಟು ಪ್ರಮೋಷನಲ್ ಟಾಸ್ಕ್ ಮಾಡ್ಬಿಡ್ತಾರೆ, ಅಷ್ಟೇ ಆಗೋಯ್ತು.
ಹ್ಞೂ ಹಾಂ ಹಾಂ
ನೀವು ಪ್ರಮೋಷನಲ್ ಟ್ಯಾಕ್ಸ್ ಟಾಸ್ಕ್ನ ಲೈಕ್ ಟಾಸ್ಕ್ಗಳನ್ನ ನೀವು ಮಾಡಿ ಮಾಡ್ಕೊಂಡು ನಿಮ್ಮ ನಿಮ್ಮ ಪಾಡಿಗೆ ನೀವು ಇದ್ಬಿಡಿ.
ಟಾಸ್ಕ್.
ಟಾಸ್ಕ್ಗಳು ತೊಗೊಂಡು ಜನಗಳಿಗೆ ಬೋರಾಗಿ ಬೋರಾಗಿ ಎಪಿಸೋಡ್ ನೋಡೋರು ರಿವ್ಯೂ ಲೈಕ್ ಬಿಟ್ಟೇ ಬಿಡ್ತಾರೆ. ಸಿ ನಿನ್ನೆ ಕಂಪ್ಲೀಟ್ಲಿ ನಂಗೆ ನಿಜ ಅನ್ನಿಸ್ತು ಏನಂತಂದರೆ, ಅಟ್ಲೀಸ್ಟ್ ಒಂದು ಸ್ವಲ್ಪ ಸ್ಪೈಸ್ ಅಪ್ಪರ ಇರ್ಲಿ ಗುರು. ನೀವು ನೀವೊಂದು ವಾದ ಮಾಡ್ತಾ ಇದ್ದೀರಾ, ನಂಗೆ first of all spice up ಇದ್ದಿದ್ದು ಆ್ಯಕ್ಚುಲಿ ಧ್ರುವಂತ್ ಅವ್ರದ್ದು ಮತ್ತೆ ಆ ಗಿಲ್ಲಿ ನಟ ಅವ್ರದ್ದು ಜ ಒಂದು ಕಾಂಬಿನೇಷನ್ ಚೆನ್ನಾಗಿತ್ತು ಆಕ್ಚುಲಿ.
ಹ್ಞೂ ಗಿಲ್ಲಿ ನಟ.
ಓ ಆ ಥರ ನೀವು ಆಮೇಲೆ ಇನ್ನೊಂದಂದ್ರೆ ಗಿಲ್ಲಿ ಅವ್ರನ್ನ ಮಾತಾಡೋಕೆ ಹೋದಾಗ ತುಂಬ ಜನ ತಡೀತಾ ಇರ್ತಾರೆ.
ಹೌದು. ಹ್ಞೂ
ಅದು ಎಲ್ಲೋ ಒಂದ್ ಕಡೆ ನನಗೂ ನೋಡೋರ್ಗೂ ಬೋರ್ ಆಗ್ಬಿಡುತ್ತೆ ಗುರು. ಅದು ತಪ್ಪು ಅಂತಾನೂ ಹೌದು, ಇನ್ನೊಂದ್ ಕಡೆ ನಾನು ಸರಿ ಅಂತ ಹೇಳ್ತಾ ಇಲ್ಲ, ಜಾಸ್ತಿ ಮಾತಾಡೋಕೆ ಹೋದ್ರೆ ತಪ್ಪಾಗುತ್ತೆ.
ಓ ಅದೇ ಜಾಸ್ತಿ ಮಾತಾಡೋಕೆ ಹೋದಾಗ.
ಬಟ್ ಎಲ್ಲೋ ಒಂದ್ ಕಡೆ ಸಣ್ಣ ಪುಟ್ಟ ಬ್ಯಾಂಟರ್ಗಳು ಕೊಡ್ತಾ ಇದ್ರೆ ಒಂಥರ ಮಜಾ ಬರ್ತಾ ಇರುತ್ತೆ, ಕೌಂಟರ್ಗಳು ಕೊಡ್ತಾ ಇರ್ಬೇಕಲ್ಲ. ಆ ಕಡೆ ಅವರು ಕೌಂಟರ್ ಕೊಡ್ಲಿ, ಬೇಜಾರಿಲ್ಲ. ಬಟ್ ಇಲ್ಲಿ ಗಿಲ್ಲಿಯವರು ಸಕ್ಕತ್ತಾದ ಕೌಂಟರ್ಗಳು ಕೊಡೋದ್ರಿಂದ ಜನಗಳು ಎಂಜಾಯ್ ಮಾಡ್ತಾರೆ ಎಪಿಸೋಡ್ ನೋಡ್ಬೇಕಾದ್ರೆ.
ಹೌದು.
ಮೇ ಬಿ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಟೀಮ್ ಅವರು ಕೂಡ ಒಂದ್ ಸ್ವಲ್ಪ ಎಡಿಟಿಂಗ್ ಟೀಮ್ ಅವರು ತುಂಬಾ ಎಡವುತ್ತಾ ಇದ್ದಾರೆ, ಯಾವ್ದನ್ನ ಎಲ್ಲಿಗೆ ತೋರಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಏನ್ ಪಾಯಿಂಟ್ಸ್ನ ಎಲ್ಲಿ ತೋರಿಸ್ಬೇಕು ಅಂತ
ನಿನ್ನೆ ಆ್ಯಕ್ಚುಲಿ ತುಂಬ ಜನ ಹೇಳಿದ್ರು ಲೈವಲ್ಲಿ ಲೈಕ್ ಗಿಲ್ಲಿ ಅವ್ರಿಗೆ ಚಪ್ಪಲಿ ತೋರಿಸಿದ್ದು ಒಂದು ಧ್ರುವಂತ ಅವರು ಅಂತ ಎಪಿಸೋಡಲ್ಲಿ ಹಾಕೇ ಇಲ್ಲಪ್ಪ.
ಅದು ಹಾಕಿಲ್ಲ. ಅದು ಯಾವತ್ತು ಹಾಕ್ತಾರೆ ನಿಮಗೆ? ಆಮೇಲೆ ಇನ್ನು ಇವತ್ತು ನನ್ನ ಪ್ರಕಾರ ಏನು ಅನಿಸ್ತಾ ಇದೆ ಅಂದರೆ ಗೈಸ್, ಆ್ಯಕ್ಚುಲಿ ಆ ಒಂದು ಪೋರ್ಷನ್ಸ್ಗಳು ಏನಿರುತ್ತೆ ಈಗ ಧ್ರುವಂತ್ ಅವ್ರದ್ದು ಅವ್ರದ್ದು ಗಿಲ್ಲಿ ಅವ್ರದ್ದು ಕಾವ್ಯ ಅವ್ರದ್ದು ಪೋರ್ಷನ್ಸ್ಗಳು ಮೇ ಬಿ ಅದೇ.
ಹೌದು. ಹ್ಞೂ
ಇನ್ನೊಂದು ಏನಂತಂದರೆ ಕಾವ್ಯ ಅವ್ರ ಜೊತೆ ಲೈಕ್ ಗಿಲ್ಲಿ ಅವರು ಬ್ರೇಕಪ್ ಅಂದರೆ ಫ್ರೆಂಡ್ಶಿಪ್ ಮಾತಾಡುವಂಥ ಬಿಡ ಬಿಡುವಂಥ ಪಾಸಿಬಿಲಿಟೀಸ್ ಜಾಸ್ತಿ ಇದೆ.
ಹ್ಞೂ ಹೌದು.
ಇವನ್ ಗಿಲ್ಲಿ ಅವರು ಇಲ್ಲಿ ಸ್ವಲ್ಪ ಮಾತಾಡದೇ ಇರುವಂಥ ರೀಸನ್ಸ್ ಕೂಡ ಇರುತ್ತೆ. ಅಂದರೆ ಇವ್ರು ಏನಂತ ಹೇಳ್ತಾರೆ ಅಂದರೆ ನಿಮ್ಮಿಂದ ನನಗೆಲ್ಲೋ ಒಂದು ಕಡೆ ಕೆಟ್ಟ ಹೆಸರು ಕೆಟ್ಟ ಹೆಸರು ಅಂತ ಅನ್ನೋದಕ್ಕಿಂತ ನನ್ನಿಂದನೇ ಲೈಕ್ ನಿಮ್ಮಿಂದನೇ ಆಟ ಆಡ್ತಾ ಇದ್ದಾರೆ ಅಂತ ಅನ್ ಅನ್ ಅಂತ ಇದ್ದಾರೆ.
ಅದೇ ಎಲ್ಲ ಗ ಗಿಲ್ಲಿ ಗಿಲ್ಲಿ ಗಿಲ್ಲಿ
ಸೊ ಅದಕ್ಕೆ ಏನು ಮಾ ಅದು ಸ್ವಲ್ಪ ಡಿಸ್ಕಷನ್ ನಡೀತಾ ಇರುತ್ತೆ, ಅದು ಕಂಪ್ಲೀಟಾಗಿ ಏನು ಅಂತ ಗೊತ್ತಿಲ್ಲ. ಇವತ್ತು ಎಪಿಸೋಡಲ್ಲಿ ಮೇ ಬಿ ಹಾಕ್ಬೋದೇನೋ.
ಹೌದು.
ಸೊ ನೋಡೋಣ, ಇನ್ ಕೇಸ್ ಏನಾದರೂ ಬ್ರೇಕಪ್ ಏನಾದ್ರು ಅಂದರೆ ಫ್ರೆಂಡ್ಶಿಪ್ ಬ್ರೇಕ್ ಆಯಿತು ಅಂತಂದರೆ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಗಿಲ್ಲಿಯವ್ರು ಇಲ್ಲ ಅಂದರೆ ಸಪ್ಪೆ ಆಗ್ಬಿಡ್ತಾರೆ. ನಿಮ್ಗೆ ಅನಿಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಒಟ್ಟಿನಲ್ಲಿ ಸೂರಜ್ ಅವರು ಮತ್ತು ಸಾರಿ ರಾಶಿಕಾ ಅವರು ಮಾಡೋರ ಮೇಲೆ ಅಂತೂ ರೊಚ್ಚಿಗೆದ್ದಿದ್ದಾರೆ. ಸೊ ನನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ. ಆ್ಯಂಡ್ ಈ ಕಡೆ ಅಶ್ವಿನಿ ಮೇಡಮ್ ಅವರು ಮಾಡೋರ ಬಗ್ಗೆನೂ ಸ್ವಲ್ಪ ಯಾಕೋ ಇಷ್ಟು ದಿನ ಸ್ವಲ್ಪ ಸೈಲೆಂಟ್ ಆಗಿದ್ದರು.
ಯಾಕೋ ಹೌದು
ಸೊ ಮಾಡೋರ ಮೇಲೂ ಕೂಡ ಈಗ ರೊಚ್ಚಿಗೆದ್ದಿದ್ದಾರೆ. ಸೊ ನಿಮ್ಗೆ ಅನಿಸುತ್ತೆ ಗೈಸ್, ಸೊ ಯಾರ ಮೇಲೆ ಸೊ ನೀವು ಜಾಸ್ತಿ ಒಂದು ತಪ್ಪಿದೆ ಅಂತ ಅನ್ಸುತ್ತೆ, ನೀವು ಕಮೆಂಟ್ ಮಾಡಿ ತಿಳಿಸಿ.
ಅಲ್ಲ, ತಪ್ಪು ಸರಿ ಅನ್ನೋದಕ್ಕಿಂತ ಇವ್ರು ಸ್ವಲ್ಪ ಇಂಟ್ರೆಸ್ಟಿಂಗ್ ಮಾಡಬೇಕು ಗುರು.
ಹೌದು,
ಬೇ ನನಗೇನು ಗೊತ್ತಾ, ಒಂದೇನಂತಂದರೆ ಮನೆಯವರು ಯಾರು ಕೂಡ ಒಂದು ಹಿಂದಿನ ವೀಕ್ನ ಪರ್ಫಾರ್ಮೆನ್ಸ್ನ ಆಮೇಲೆ ಹಿಂದಿನ ವೀಕ್ನ ದ್ವೇಷಗಳನ್ನ ಮುಂದಿನ ವೀಕಿಗೆ ತೊಗೊಂಡು ಹೋಗಬೇಡಿ.
ಕ್ಯಾರಿ ಆನ್ ಮಾಡಬಾರ್ದು.
ಪ್ರತಿ ಪ್ರತಿ ಡೇ ಪ್ರತಿ ವೀಕು ಕೂಡ ಹೊಸ ಅದು. ದಯವಿಟ್ಟು ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ. ಸುದೀಪ್ ಸರು ಸ್ಯಾಟರ್ಡೆ ಸಂಡೇ ಯಾಕೆ ಬರ್ತಾರೆ ಅಂತಂದರೆ ನಿಮಗೆ ಬುದ್ಧಿ ಬುದ್ಧಿ ಹೇಳಿ ನೆಕ್ಸ್ಟ್ ವೀಕ್, ಹೌದು ನೆಕ್ಸ್ಟ್ ವೀಕು ನೀವು ಇದನ್ನು ತಿತ್ಕೊಂಡು ನಡೀರಿ, ಬೇರೆ ಏನಾದರೂ ಇಟ್ಕೊಂಡು ಮಾಡಿ ಅಂತ ಹೇಳ್ತಾರೆ.
ತಿದ್ದಿ ಬುದ್ಧಿ ಹೊಸ ಹೊಸ ಮನುಷ್ಯನಾಗಿ ಮಾಡ್ತಾರೆ.
ಬಟ್ ಇವರು ಅದನ್ನೇ ಸಾಧಿಸ್ಕೊಂಡು ಹೋದರೆ, ಎಸ್ಪೆಷಲಿ ರಾಶಿಕಾ ಅವರಂತೂ ಪಾಪ ಅವ್ರಿಗೆ ಏನಂತಂದರೆ ಬರೀ ಕಿರ್ಚಾಡೋದೇ ಆಗೋಯ್ತು.
ಹ್ಞೂ
ಆ್ಯಂಡ್ ಅಶ್ವಿನಿ ಅವರು ಎಲ್ಲೋ ಒಂದು ಕಡೆ ಲೈಟಾಗಿ ಚೇಂಜ್ ಆದರು ಅಂತ ಅಂದ್ಕೊಂಡೆ. ಬಟ್ ಈ ಒಂದು ಪ್ರೋಮೋ ನೋಡ್ತಾ ಇದ್ರೆ ಮೇ ಬಿ ಅವರು ಒಳಗಡೆ ಹಂಗೆ ಇಟ್ಕೊಂಡಿರ್ತಾರೆ, ಮೇಲ್ ಮಾತ್ರ ನಾಟಕ ಆಡ್ತಾ ಇದ್ದಾರೆ ಅನ್ನೋ ಹತ್ರನೇ ಮತ್ತೆ ಪ್ರೂವ್ ಆಗೋಯ್ತು.
ಹೌದು.
ಸೊ ಏನು ಅನ್ಸುತ್ತೆ ಗೈಸ್ ನಿಮಗೆ ಈ ಜಾನ್ವಿ ಅವ್ರದ್ದು ಈಗ ಸದ್ಯಕ್ಕೆ ಒಂದಷ್ಟು ಫುಟೇಜ್ಗಳು ನೋಡ್ತಾ ಇದ್ರೆ ಕೆಲವೊಂದ್ಸತಿ ಅಶ್ವಿನಿ ಅವ್ರು ಏನಂತ ಹೇಳ್ತಾರೆ ಅಂದರೆ ಅವ್ರು ನನ್ನ ಫ್ರೆಂಡ್ಶಿಪ್ನ ಇಟ್ಕೊಂಡಿದ್ರು, ಆಮೇಲೆ ನೋಡಿದ್ರೆ ಇವಾಗ ಬ್ಯಾಕ್ ಸ್ಟೆಪಿಂಗ್ ಕೆಲಸ ಮಾಡಿದ್ದಾರೆ.
ಹ್ಞೂ ಹೌದು
ಇವರ ಒಂದು ವ್ಯಕ್ತಿತ್ವನೂ ಕೂಡ ಇವಾಗ ಒಂದು ಸ್ವಲ್ಪ ಲೈಕ್ ಸ್ಟೇಕಲ್ಲಿ ಇರುತ್ತೆ. ಬಟ್ ಎನಿವೇಸ್ ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಯಾಕಂದ್ರೆ ಅಶ್ವಿನಿ ಅವ್ರ ಜೊತೆ ಗೇಮ್ ಚೆನ್ನಾಗಿ ಆಡೋಕೆ ಆಗ್ತಾ ಇಲ್ಲ ಅಂತಂದಾಗ ಆಚೆ ಬಿಟ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ, ಅವ್ರು ಒಳ್ಳೆಯವ್ರ ಥರನೂ ಪೋಟ್ರೆಗಳಾಗ್ತಾ ಇದೆ, ಎಲ್ಲರ ಹತ್ರನೂ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಗಿಲ್ಲಿ ಅವ್ರ ಹತ್ರನೂ ಇವಾಗ ಜಾಸ್ತಿ ಸೇರಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಇವಾಗ ಗಿಲ್ಲಿ ಅವರು ಕೂಡ ನಮ್ಮ ಟೀಮ್ ಅವ್ರ ಹತ್ರನೇ ಎಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವಾಗ.
ಹೌದು. ಎಸ್,
ಸೊ ಎನಿವೇಸ್ ಗೈಸ್, ನಿಮ್ಗೆ ಏನು ಅನ್ಸುತ್ತೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ಆ್ಯಂಡ್ ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.